ಅಪಘಾತ ತಡೆಗೆ ರಸ್ತೆ ಅಗಲೀಕರಣ ಕಾರ್ಯವನ್ನ ಮಾಡಲಾಗುತ್ತದೆ. ಆದರೆ ಇಲ್ಲೊಂದು ಕಡೆ ಮಾಡಿದ ರಸ್ತೆ ಅಗಲೀಕರಣ ಕಾರ್ಯ ಅಪಘಾತ ತಡೆಯೊಂದು ಹೋಗಲಿ, ಪ್ರತಿನಿತ್ಯ ಒಂದಲ್ಲೊಂದು ಅಪಘಾತಕ್ಕೆ ಕಾರಣವಾಗಿದೆ. ಇವತ್ತು ಶಾಲೆಗೆ ಪಾಠ ಮಾಡಲು ಎಂದು ತೆರಳುತ್ತಿದ್ದ ಶಿಕ್ಷಕನೋರ್ವ ನಿರ್ಲಕ್ಷ್ಯದ ಕಾಮಗಾರಿ ಬಲಿಯಾಗುವಂತೆ ಮಾಡಿದ್ದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಲಾರಿಯೊಂದು ಓವರ್ಟೇಕ್ ಮಾಡುವ ಭರದಲ್ಲಿ ಶಾಲೆಗೆಂದು ತೆರಳುತ್ತಿದ್ದ ಶಿಕ್ಷಕ ಉಮೇಶ್ ಗುನಗಿಯವರ ಬೈಕ್ಗೆ ಡಿಕ್ಕಿಯಾಗಿ ಅತಿ ವೇಗದಲ್ಲಿ ಲಾರಿ ಚಾಲಕ ನಿಯಂತ್ರಿಸಲಾಗದೆ ಲಾರಿಯನ್ನ ರಸ್ತೆಗೆ ಬಿದ್ದ ಶಿಕ್ಷಕ ಗುನಗಿಯವರ ಭುಜದ ಮೇಲೆ ಹತ್ತಿಸಿದ್ದು, ಘಟನೆಯಲ್ಲಿ ಉಮೇಶ್ ಗುನಗಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಘಟನೆ ನಡೆದ ತಕ್ಷಣ ನೂರಾರು ಸಂಖ್ಯೆಯಲ್ಲಿ ಜನರು ಸ್ಥಳದಲ್ಲಿ ಜಮಾವಣೆ ಆಗಿದ್ದರು. ಈ ಹಿಂದಿನಿಂದ ರಸ್ತೆ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿದ್ದು ಅದನ್ನ ಸರಿಪಡಿಸುವಂತೆ ಮನವಿ ಮಾಡಿಕೊಳ್ಳುತ್ತಿದ್ದರೂ ಯಾರೂ ಸ್ಪಂದಿಸುತ್ತಿಲ್ಲ. ಅವೈಜ್ಞಾನಿಕ ರಸ್ತೆಯಿಂದಲೇ ಈ ಅಪಘಾತ ನಡೆದ ಶಿಕ್ಷಕರನ್ನ ಬಲಿ ನೀಡಿದಂತಾಗಿದೆ ಎಂದು ಜನರು ಆಕ್ರೋಶ ಹೊರಹಾಕಿದರು.
ಈ ಕಾರವಾರ ಕೈಗಾ ರಸ್ತೆ ಏನು ಅಗಲೀಕರಣ ಮಾಡಿದಾರಲ್ಲ ಲೋಕೋಪಯೋಗಿ ಇಲಾಖೆಯಿಂದ, ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಇವತ್ತೊಂದು ಸಾವಿಗೆ ಕಾರಣ ಆಗೋದು. ನಮ್ಮದು ಉಮೇಶ್ ಗುನ್ಗಿ ಅಂತೇಳಿ ಒಬ್ಬ ದೇವಳಮುಖಿಯ ಶಿಕ್ಷಕ, ಅವ್ನ ಮನೆ ಹೋಗಿ ಕಿನ್ನರ್ ಮನೆ ಹೋಗ್ತಾ ಇರುವಾಗ ಹಿಂದ್ಗಡೆಯಿಂದ ಏಕಾಏಕಿ ಒಂದು ಲಾರಿ ಎಕ್ದಮ್ ಫಾಸ್ಟ್ ಬಂದು ಡಿವೈಡೆಡ್ ಇದ್ದ ಕಾರಣ ಅವನಿಗೆ ಹೊಡೆದು ಅವನಿಗೆ ಸ್ಪಾಟಲ್ಲಿ ಕಲಸಾಗಿದ್ದಾನೆ. ರಸ್ತೆ ಅಗಲೀಕರಣ ಮಾಡಿದ್ದಾರೆ, ಡಿವೈಡೆಡ್ ಬಿಟ್ಬಿಟ್ಟಿದ್ದಾರೆ. ಜನ ಏನು ಮಾಡ್ತಾರೆ, ಇದು ಫುಲ್ ಫ್ರೀ ಇದೆ ಅಂತ ಹೇಳ್ಕೊಂಡು ಎಕ್ದಮ್ ಓವರ್ಟೇಕ್ ಮಾಡ್ಲಿಕ್ಕೆ ಹೋಗ್ತಾರೆ, ಎರಡು ಸೈಡ್ ಕಡೆಯಿಂದ ಹೋಗ್ತಾ ಇದ್ದಾರೆ. ಇದು ಡಿವೈಡೆಡ್ ಇದು ಬಿಟ್ಟರೆ ಇದೊಂದು ಅಪಘಾತ ಆಗ್ತಾ ಇಲ್ಲ ಆಗ್ತಾ ಇಲ್ಲಾಗಿತ್ತು. ಫಸ್ಟ್ ಆಫ್ ಆಲ್ ಈ ರಸ್ತೆ ಕಾಮಗಾರಿ ಮಾಡದೇ ಅವೈಜ್ಞಾನಿಕವಾಗಿದೆ. ಇದು ಈಗ ರಸ್ತೆ ಮಾಡಿ ಇದು ಒಂದು ಒಂದು ಒಂದೂವರೆ ಒಂದು ವರ್ಷ ಆಗ್ತಾ ಬಂತು ಒಂದು ವರ್ಷ ಆಗ್ತಾ ಬಂತು. ಹಳೆ ರಸ್ತೆ ಇದ್ದಾಗ ಯಾವುದೇ ಥರದ ಏನು ಸಮಸ್ಯೆ ಇಲ್ಲಾಗಿತ್ತು. ಈಗ ಹೊಸ ರಸ್ತೆ ಆದಮೇಲೆ ಇದು ಟ್ರಾಫಿಕ್ ಜಾಮ್ ಹಾಕೊಂಡು ಈ ಸಮಸ್ಯೆ ಆಗ್ತಾ ಇದೆ. ನೇರವಾಗಿ ನೇರವಾಗಿ ರೋಡಲ್ಲ ಇದು, ಅಗ್ಲಿ ಈ ಡಿವೈಡೆಡ್ ಸಂಬಂಧ ಬರೋ ರಸ್ತೆ ಅಗಲೀಕರಣದಲ್ಲೇ ಸಮಸ್ಯೆ ಇದೆ. ಇದು ಅಗಲೀಕರಣದಲ್ಲಿ ಒಂದು ಕಡೆ ಗಟಾರ್ ಇದೆ, ಗಟಾರನ್ನು ಕುಲ್ಲ ಮಾಡಿಟ್ಟಿದ್ದಾರೆ. ರಸ್ತೆ ತಪ್ಪಿಸ್ಲಿಕ್ಕೆ ಹೋದ್ರೆ ಗಟಾರಲ್ಲೂ ಬೀಳ್ಲಿಕ್ಕೆ ಸಂಭವ ಇದೆ. ಇದೆಲ್ಲ ನಿರ್ ನಿರ್ಲಕ್ಷ್ಯ ಪಿ ಡಬ್ಲ್ಯೂ ಇಡೋದು, ಲೋಕೋಪಯೋಗಿ ಹೋಗೋದು.
ಇನ್ನು ಕಾರವಾರ ನಗರದ ಹಾಬುವಾಡ ರಸ್ತೆಯು ಕೈಗಾ ಅಣು ವಿದ್ಯುತ್ ಸ್ಥಾವರಕ್ಕೆ ತೆರಳುವ ರಾಜ್ಯ ಹೆದ್ದಾರಿಯಾಗಿದ್ದು, ಇಲ್ಲಿ ಕಳೆದ ವರ್ಷ ಈ ರಸ್ತೆಯನ್ನ ಅಗಲೀಕರಣ ಮಾಡಿ ಸಿಮೆಂಟ್ ರಸ್ತೆಯನ್ನ ಮಾಡಲಾಗಿತ್ತು. ಅಗಲೀಕರಣದ ನಂತರ ರಸ್ತೆ ಮಧ್ಯೆ ಡಿವೈಡರ್ ಹಾಕಬೇಕಿತ್ತು. ಅಲ್ಲದೆ ರಸ್ತೆ ಪಕ್ಕದಲ್ಲಿಯೇ ಆಳವಾದ ಚರಂಡಿ ಇದ್ದು ಉಳಿದ ಹಣ ಮಂಜೂರಿ ಮಾಡಿಲ್ಲ ಎಂದು ಗುತ್ತಿಗೆದಾರ ರಸ್ತೆ ಮಾತ್ರ ನಿರ್ಮಾಣ ಮಾಡಿ ಕಾಮಗಾರಿ ನಿಲ್ಲಿಸಿದ್ದು, ಇದು ಅಗಲೀಕರಣದ ನಂತರ ಮೂರನೇ ಸಾವಾಗಿದೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಈ ಹಿಂದಿನಿಂದ ರಸ್ತೆಗೆ ಡಿವೈಡರ್ ಹಾಕಿ ಚರಂಡಿ ಮುಚ್ಚಿ ಎಂದು ಹೇಳುತ್ತಿದ್ದರೂ ಸ್ಥಳೀಯ ಜನಪ್ರತಿನಿಧಿಗಳು ಕಳೆದ ಸರ್ಕಾರದ ಅವಧಿಯಲ್ಲಿ ಆದ ಕಾಮಗಾರಿ ಎಂದು ರಾಜಕೀಯ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ.
ನಾನು ಪ್ರೇಮಾನಂದ್ ಗುನ್ಗ, ವಾರ್ಡ್ ನಂಬರ್ ಹನ್ನೆರಡು, ನಗರಸಭೆ ಸದಸ್ಯ. ಈ ಸಮಯದಲ್ಲಿ ಹೇಳೋದೇನೆಂದರೆ, ನಮ್ಮ ಈ ಕೈಗಾ ರಸ್ತೆ ಇದೆಯಲ್ಲ, ಕಾರವಾರ ಹಬ್ಬುವಾಡ ರಸ್ತೆ ಸ್ಯಾಂಕ್ಷನ್ ಆಗಿ ಎಷ್ಟೋ four point seventy five crore ಏನೋ ಸ್ಯಾಂಕ್ಷನ್ ಆಗಿದೆ. ಮಧ್ಯದಲ್ಲಿ ಡಿವೈಡರ್ ಇದೆ, ಗಟ್ರ ಸೈಡಿಗೂ ಫುಲ್ ಸ್ಲ್ಯಾಪ್ ಇದೆ. ಈ ಥರ ಎಲ್ಲ ಸಿಸ್ಟಮ್ ಮಾಡಿ ಎಲ್ಲ ಕ್ರಿಯಾ ಯೋಜನೆ ಆಗಿದೆ ಆಲ್ರೆಡಿ. ಇದು ಯಾಕೆ ಹೇಳೋದಂದರೆ, ಇವತ್ತೇ ಉಮೇಶ್ ಗುನ್ಗಿ ಅಂತ ಒಬ್ಬ ಒಳ್ಳೆಯ ಶಿಕ್ಷಕ ಮೃತನಾಗಿದ್ದಾನೆ. ಮೃತನಾಗಿದ್ದ ಬಗ್ಗೆ ನಮಗೆ ಭಾಳ ಸಂತಾಪ ಇದೆ. ಯಾಕೆ ಕೇಳಿದರೆ ಅಷ್ಟು ಒಳ್ಳೆಯ ಶಿಕ್ಷಕರಾಗಿದ್ದರು ಅವರು. ಯಾಕೆ ಈ ಆಕ್ಸಿಡೆಂಟ್ ಆಯಿತು ಅಂತ ನಾನು ಒಂದು ಕ್ಲಾರಿಫಿಕೇಷನ್ ಕೊಡ್ತೇನೆ. ಮಧ್ಯದಲ್ಲಿ ಡಿವೈಡರ್ ಮಾಡೋದು ಇದಿತ್ತು, ಅವರು ಮಾಡಲಿಲ್ಲ. ಯಾಕೆ ಏನೋ ಗೊತ್ತಿಲ್ಲ, ಸ್ವಲ್ಪ ರಾಜಕೀಯನೂ ಇರಬೇಕು, ಅದು ಇರಬೇಕು, ನಮ್ಗೆ ಗೊತ್ತಿಲ್ಲ. ಆದರೆ ಮಧ್ಯದಲ್ಲಿ ಡಿವೈಡರ್ ಇದ್ದರೆ ಈಗ ಒಂದು ಜೀವ ಉಳಿತಿತ್ತು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದ್ದರಿಂದ ಶೀಘ್ರ ಎರಡು ಸೈಡ್ ಗಟ್ರಿದೆ, ಅದು ಸಹ ಫಿಲಪ್ ಮಾಡಲಿಲ್ಲ ಹೊಂಡ. ಮತ್ತು ನಮ್ಮ ಈ ಕುಂಟಿಮಾಮಾಯಿ ದೇವಸ್ಥಾನದಲ್ಲಿ ಕನ್ನಡ ಶಾಲೆ ಇದೆ, ಎಲ್ಲ ಸಣ್ಣ ಮಕ್ಕಳು ಸೈಕಲ್ ಹೊಡ್ಕೊಂಡು ಬರ್ತಾಯಿದ್ದಾರೆ. ಇದನ್ನು ಜರ ಸ್ವಲ್ಪ ನೀವು ನಿಷ್ಕಾಳಜಿ ಮಾಡಿದರೆ ಮತ್ತು ನಾಲ್ಕು ಹೆಣ ಬೀಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗೆ. ಆದ್ದರಿಂದ ಶೀಘ್ರದಲ್ಲಿ ಈ ರಸ್ತೆಯನ್ನು ನೀವು ಸರಿಪಡಿಸಿ, ಡಿವೈಡರ್ ಮಾಡಿ ಮತ್ತು ಗಟ್ರಲ್ಲಿ ಫುಲ್ ಸ್ಲ್ಯಾಬನ್ನು ಅಳವಡಿಸಿ ಜನರಿಗೆ ನಡಿಲಿಕ್ಕೆ ಅಲ್ಲಿಂದ ಅವಕಾಶ ಆಗಲಿ ಅಂತ ನಾನು ಹೇಳ್ತಾ ಇದ್ದೇನೆ.
ಇನ್ನು ಅಪಘಾತದಲ್ಲಿ ಮೃತಪಟ್ಟ ಉಮೇಶ್ ಗುನಗಿ ಪ್ರತಿಭಾನ್ವಿತ ಶಿಕ್ಷಕನಾಗಿದ್ದು ಕಾರವಾರ ತಾಲೂಕಿನಲ್ಲಿ ಚಿರಪರಿಚಿತ ವ್ಯಕ್ತಿಯಾಗಿದ್ದರು. ಸದ್ಯ ಇಡೀ ಕಾರವಾರ ಮೃತರಿಗಾಗಿ ಕಂಬನಿ ಮಿಡಿದಿದೆ. ಒಟ್ಟಿನಲ್ಲಿ ವಾಹನ ಸವಾರರಿಗೆ ಒಳ್ಳೆಯದಾಗಲಿ ಎಂದು ಮಾಡಿದ ರಸ್ತೆ ಅಗಲೀಕರಣ ವಾಹನ ಸವಾರರನ್ನೇ ಬಲಿ ಪಡೆಯುವಂತೆ ಮಾಡಿರುವುದು ನಿಜಕ್ಕೂ ಖಂಡನೀಯ. ಇನ್ನಾದರೂ ಸ್ಥಳೀಯ ನಗರಸಭೆ, ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ರಸ್ತೆ ಕಾಮಗಾರಿ ಸರಿಪಡಿಸಿ ಅಪಘಾತವನ್ನು ತಡೆಯಬೇಕಾಗಿದೆ. Canara Plus News, Karwar.